Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದು ಅಂತಲೇ ಹೇಳ್ಬೋದು ಅಲ್ವಾ? ಅದು ಯಾವುದು ಅಂತ ನೀವು ಕೇಳೋದಾದರೆ, ಹಣನ ಯಾವ ರೀತಿ ಆಕರ್ಷಣೆ ಮಾಡೋದು ಅಂತಲೇ ಹೇಳ್ಬೋದು. ಹಣನ ಯಾವ ರೀತಿ ಆಕರ್ಷಣೆ ಮಾಡೋದು ಹೇಳಿ? ಹಣನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರನ ನೀವು ಮಾಡೋದ್ರಿಂದ, ಅಂದರೆ ನಿಮ್ಮ ಮನೆಯಲ್ಲಿ ಈ ಒಂದು ತಂತ್ರನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ಈಸಿಯಾಗಿ ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೋಬೋದು ಮತ್ತು ಹಣನೂ ಸಹ ಆಕರ್ಷಣೆ ಮಾಡ್ಬೋದು ಅಂತ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದ ಮೇಲೆ ಹಣ ಬರದೇ ಇರುತ್ತಾ? ಖಂಡಿತ ಬರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ, ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಅಂತ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂಥದ್ದು ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥದ್ದು. ಅದು ಹಣನ ಯಾವ ರೀತಿ ಆಕರ್ಷಣೆ ಮಾಡೋದು ಅನ್ನೋದೇ ಇವತ್ತಿನ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ಏಕೆಂದರೆ ಈ ತಂತ್ರನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಣನ ಯಾವ ರೀತಿ ಆಕರ್ಷಣೆ ಮಾಡೋದಪ್ಪ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಹಣನ ನಾವು ಆಕರ್ಷಣೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ ತಂತ್ರ ಯಾವುದು ಅಂತ ನೀವು ಕೇಳೋದಾದರೆ ಹೇಳ್ತೀನಿ, <laughs> ವೆಯ್ಟ್ ಮಾಡಿ ಫ್ರೆಂಡ್ಸ್. ಆ ತಂತ್ರ ಯಾವುದು ಅಂತ ಅನ್ನೋದನ್ನ ನಾನು ನಮ್ಮ ಹತ್ರ ಇರುವಂತಹ ಮೂರೇ ಮೂರು ವಸ್ತುಗಳನ್ನ ಬಳಸ್ಕೊಂಡು ನಾವು ಮಾಡ್ಕೊಳ್ಳುವಂತಹ ಈ ಒಂದು ಚಿಕ್ಕ ತಂತ್ರದಿಂದಲೇ ನಾವು ಹಣನ ಆಕರ್ಷಣೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಹಣ ಅನ್ನೋದು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಸಹ ಹಣ ಅನ್ನೋದು ಬೇಕೇ ಬೇಕು. ಹಣ ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೂ ಸಹ ನಾವು ಹೇಳ್ಬೋದು. ನಾವು ಜೀವನ ಮಾಡಬೇಕು ಅಂತಂದರೆ ಹಣ ಬೇಕೇ ಬೇಕಲ್ವಾ? ಹೌದು, ನಾವು ಈ ಹಣನ ಸಂಪಾದನೆ ಮಾಡೋಕ್ಕೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ ಅಲ್ವಾ? ಊರಿಂದ ಊರಿಗೆಲ್ಲ ಹೋಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಕಷ್ಟಪಟ್ಟು ದುಡಿತೀವಿ ಅಲ್ವಾ? ಆದರೆ ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟು ನಮ್ಮ ಕೈಗೆ ಬಂದ ತಕ್ಷಣ ನಾವು ಅಂದರೆ ನಮ್ಮ ಕೈಗೆ ಬಂದ ತಕ್ಷಣ ಅದು ಎರಡೇ ದಿನ ನಮ್ಮ ಕೈಯಲ್ಲಿ ಉಳ್ಕೊಂಡು ಇನ್ನೆಲ್ಲ ಅಮೌಂಟು ಎಲ್ಲ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತ ಹೇಳಿ ಖರ್ಚಾಗಿ ಹೊಟ್ಟೋಗ್ಬಿಟ್ರೆ ನಮ್ಮ ಕೈಲಿ ಏನು ದುಡ್ಡು ಉಳಿಯುತ್ತೆ?
ಆಗ ನಮಗೆ ನೋವು ಆಗುತ್ತಾ ನೋವಾಗಲ್ವ ಹೇಳಿ? ಹೌದು, ನಮಗೆ ತುಂಬಾ ಬೇಜಾರಾಗುತ್ತೆ. ಏನಪ್ಪ ಇನ್ನೂ ಸ್ಯಾಲ್ರಿ ಬಂದು 2 ದಿನ ಆಗಲಿಲ್ಲ, ಆಗಲೇ ಎಲ್ಲ ಆ EMI ಕಟ್ಟಿದೆ, ಈ ಬಾಡಿಗೆ ಕಟ್ಟಿದೆ, ಆ ರೇಷನ್ ತಂದೆ, ಇದಕ್ಕೆಲ್ಲ ಖರ್ಚಾಗೋಯ್ತಲ್ಲ, 1 ರೂಪಾಯಿನೂ ಕೈಯಲ್ಲಿ ಉಳಿದಿಲ್ವಲ್ಲ ಅಂತ ಹೇಳಿ ನಾವು ಏನು ಮಾಡ್ತೀವಿ ಹೇಳಿ? ಸಾಲ ಮಾಡೋಕ್ಕೆ ಹೋಗ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮಲ್ಲಿ ನಾವು ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟು ಖರ್ಚೆಲ್ಲ ಕಳೆದು ನಮ್ಮ ಕೈಲಿ ಹಣ ಉಳಿಬೇಕು ಅಂತಂದರೆ ಹಣನ ನಾವು ಆಕರ್ಷಣೆ ಮಾಡಬೇಕು. ಆಕರ್ಷಣೆ ಮಾಡೋದ್ರಿಂದನೇ ಹಣ ನಮ್ಮ ಕೈಲಿ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಕೆಲವ್ರು ಜನ ಏನು ಮಾಡ್ತಾರೆ ಅಂತಂದರೆ, ಅವ್ರಿಗೆ ಯಾವ ರೀತಿ ಅದೃಷ್ಟ ಇರುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಸ್ಯಾಲ್ರಿ ಅಮೌಂಟ್ ಕೈಗೆ ಬಂದ ತಕ್ಷಣ ಅವ್ರಿಗೆ ಯಾವ ಒಂದು ಖರ್ಚಿರಲ್ಲ. ಅಂದರೆ ಒಂದು ಮನೆ ಬಾಡಿಗೆ ಕಟ್ಟುವಂಥ ತಲೆನೋವಿರಲ್ಲ, ಇಲ್ಲ ಒಂದು EMI ಕಟ್ಟುವಂಥ ತಲೆನೋವಿರಲ್ಲ, ಇಲ್ಲ ಒಂದು ಸಾಲದ ತಲೆನೋವಂತೂ ಇರೋದೇ ಇಲ್ಲ. ಈ ರೀತಿ ಇದ್ದಾಗ ಆ ತಗೊಳ್ಳುವಂಥ ಸ್ಯಾಲ್ರಿ ಅಮೌಂಟು ಕೈಯಲ್ಲಿ ಹಾಗೆ ಉಳಿಯುತ್ತೆ, ಅದು ಖರ್ಚಾಗುತ್ತಾ? ಈಗ ಯಾವುದೋ ಒಂದು ಸಮಸ್ಯೆಗಳು ಇರಲ್ಲ ಅಂತ ಅಂದಾಗ, ಯಾವುದಕ್ಕೂ ನಾವು ಅಮೌಂಟ್ನ ಕಟ್ಟಂಗೆ ಇಲ್ಲ ಅಂತ ಅಂದಾಗ, ನಮ್ಮಲ್ಲಿರುವಂಥ ಅಮೌಂಟು ನಮ್ಮ ಕೈಯಲ್ಲೇ ಉಳಿಯುತ್ತೆ ಅಲ್ವಾ? ಖರ್ಚಾಗುತ್ತಾ? ಖಂಡಿತ ಆಗಲ್ಲ ಅಲ್ವಾ? ಆ ಕೈಯಲ್ಲಿ ಆ ಅಮೌಂಟ್ಗಳನ್ನ ಉಳಿದಾಗ ನಾವು ಆ ದುಡ್ಡನ್ನ ನಾವು ಡಬ್ಬಲ್ ಮಾಡೋಕ್ಕೆ ನಾವು ಆ ಜನ ಏನು ಮಾಡ್ತಾರೆ ಹೇಳಿ? ಕೆಲವು ಫಂಡ್ಗಳ ಮೇಲೆ ಅಮೌಂಟ್ ಹಾಕೋದಾಗಿರ್ಬೋದು, ಇಲ್ಲ ಒಂದು ಬಡ್ಡಿ ವ್ಯವಹಾರ ಮಾಡೋ ಥರ ಆಗಿರ್ಬೋದು, ಇಲ್ಲ ಒಂದು ಸೈಟ್ ಮೇಲೆ ಹಾಕೋದಾಗಿರ್ಬೋದು, ಇಲ್ಲ ಒಂದು ಮನೆ ಮೇಲೆ ಇನ್ವೆಸ್ಟ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಎಲ್ಲ ಹಣನ ಮಾಡ್ತೀವಿ. ಆದರೆ ಇನ್ನು ಕೆಲವು ಜನಕ್ಕೆ ಏನಾಗ್ಬಿಡುತ್ತೆ ಅಂತಂದರೆ, ತಿಂಗಳಾಯಿತು ಅಂತಂದರೆ ಸ್ಯಾಲ್ರಿ ತಗೊಂಡ್ರೂ ಸಹ 1 ರೂಪಾಯಿನೂ ಕೈಯಲ್ಲಿ ಉಳಿದೇನೆ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತ ಖರ್ಚಾಗಿ ಹೋಗುತ್ತೆ ಅಲ್ವಾ? ಖರ್ಚಾಗಿ ಹೋಗುವಂಥ ಹಣನ ನಾವು ಯಾವ ರೀತಿ ತಡೆಗಟ್ಟೋದು, ಯಾವ ರೀತಿ ಹಣನ ನಮ್ಮ ಕೈಯಲ್ಲಿ ಉಳಿಯುವ ಹಾಗೆ ನಾವು ಒಂದು ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಅಂದರೆ ಹಣನ ನಾವು ಕೈಯಲ್ಲಿ ಉಳಿಸ್ಕೋಬೋದು ಅಂತ ಅನ್ನೋದನ್ನ ನಾನು ಈ 3 ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ನಾವು ಮನೆಯಲ್ಲಿ ಮಾಡ್ಕೋಬೋದು ಅಂತ ಅನ್ನೋದನ್ನ ನಾನು ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಂತ ಎಷ್ಟು ಒಳ್ಳೆ ವಿಡಿಯೋ ಅಲ್ಲ ಫ್ರೆಂಡ್ಸ್. ಹೌದು, ಏಕೆಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನಾನು ಸಾಕಷ್ಟು ಹಣನ ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಇದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಹಣನ ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಆ 3 ವಸ್ತುಗಳು ಯಾವ್ದ್ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ಹಣನ ಆಕರ್ಷಣೆ ಮಾಡೋಕ್ಕೆ ನಮಗೆ ಬೇಕಾಗಿರುವಂತಹ 3 ವಸ್ತುಗಳು ಯಾವ್ದ್ಯಾವುದು ಅಂತ ನೀವು ಕೇಳೋದಾದರೆ ಹೇಳ್ತೀನಿ. ಅದರ ಮುಂಚೆ ನೀವು ಈ ಒಂದು ರೆಮಿಡಿಯನ್ನು ನೀವು ಆದಷ್ಟು ನೀವು ಶನಿವಾರ ದಿನವೇ ಮಾಡ್ಕೋಬೇಕಾಗುತ್ತೆ. ಶನಿವಾರ ದಿನ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ದಿನ ಆಗಿರ್ಬೋದು, ಇಲ್ಲ ಒಂದು ಒಳ್ಳೆಯ ದಿನ ಅಂದರೆ ಹಬ್ಬ ಹರಿದಿನಗಳಲ್ಲಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಅಷ್ಟಮಿ ತಿಥಿ ಅಂತ ಬರುತ್ತೆ ನೋಡಿ, ಈಗ ಮೊನ್ನೆ ಅಷ್ಟಮಿ ತಿಥಿ ಹೋಗ್ತಲ್ವ, ಅಂಥ ದಿನಗಳಲ್ಲಾಗಿರ್ಬೋದು ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಬೆಳಿಗ್ಗೆನೇ ಎದ್ದು, ಅಂದರೆ ನಮ್ಮ ಹೆಣ್ಮಕ್ಳು ಬೆಳಿಗ್ಗೆನೇ ಎದ್ದು ನಾವು ಮನೆ ಕ್ಲೀನೆಲ್ಲ ಮಾಡಿಕೊಂಡು ನೀವು ಅಂದರೆ ಶನಿವಾರ ದಿನ ಬೆಳಿಗ್ಗೆನೇ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡಿ, ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಅರಿಶಿಣದ ನೀರಿನಿಂದಲೇ ನೀವು ಸ್ನಾನ ಮಾಡ್ಕೋಬೇಕಾಗುತ್ತೆ. ಸ್ನಾನ ಮಾಡಿಕೊಂಡು ನಂತರ ಬಂದು, ಅಂದರೆ ನಂತರ ನೀವು ದೇವ್ರ ಮನೆಗೆ ಬಂದು ನೀವು ನಿಮ್ಮ ವೆಂಕಟೇಶ್ವರ ಫೋಟೋ ಮತ್ತು ಲಕ್ಷ್ಮೀ ಮಾತೆಯ ಫೋಟೋ, ಅಂದರೆ ಗಂಡ ಹೆಂಡತಿ ಇಬ್ಬರು ಜೊತೆಯಲ್ಲಿರುವಂತಹ ಒಂದು ಫೋಟೋದ ಮುಂದೆ ಕುತ್ಕೊಂಡು ನೀವು ಅವರಿಗೆ ಕೆಂಪು ಬಣ್ಣದ ಹೂನ ಮುಡಿಸಿ ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಹಾಕಿ ನೀವು ಅವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪವನ್ನು ಹಚ್ಚಿ ಸಹ ನೀವು ಅವರ ಒಂದು ಪಾದದ ಹತ್ರ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಅಂದರೆ ಈ ಮೂರು ವಸ್ತುಗಳನ್ನು ನಾನು ಹೇಳ್ಕೊಡುವಂಥ ಈ ಮೂರು ವಸ್ತುಗಳನ್ನು ಅವ್ರ ಪಾದದ ಹತ್ರ ಇಟ್ಕೊಂಡು ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಈ ಮೂರು ವಸ್ತುಗಳಲ್ಲಿ ನಮಗೆ ಬೇಕಾಗಿರುವಂಥ ಒಂದು ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ಒಂದು ಬಿಳಿ ಬಣ್ಣದ ಒಂದು ಬಟ್ಟೆನ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಬಿಳಿ ಬಣ್ಣದ ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ನೀವು ಇದನ್ನ ಆದಷ್ಟು ವಾಶ್ ಮಾಡಿರುವಂತಹ ಒಂದು ಚೆನ್ನಾಗಿರುವಂತಹ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಇದಕ್ಕೆ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಫ್ರೆಂಡ್ಸ್ ನೋಡಿ, ಈಗ ನೀವು ಬಿಳಿ ಬಣ್ಣದ ಒಂದು ಬಟ್ಟೆನ ತೆಗೆದುಕೊಂಡಿದ್ದೀರಲ್ವ, ಈ ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ ನೋಡಿ, ಕಲ್ಲಿದ್ದು ಅಂತ ಅನ್ಕೊಳಕ್ಕೆ ಹೋಗಬೇಡಿ, ಕಲ್ಲಿದ್ದಂತೂ ಅಲ್ಲ, ಇದು ಕಪ್ಪು ಸಾಲ್ಟ್ ಅಂತ ಬರುತ್ತೆ. ಅಂದರೆ ಕಪ್ಪು ಉಪ್ಪು. ಅಂದರೆ ನೀವು ಬಿಳಿ ಉಪ್ಪನ್ನ ನೋಡಿರ್ತೀರ, ಅಂದರೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಾವು ಬಿಳಿ ಉಪ್ಪನ್ನ ಯೂಸ್ ಮಾಡ್ತೀವಿ. ಆದರೆ ಇದಕ್ಕೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು ನೋಡಿ, ನಾನು ತೋರಿಸ್ತಾ ಇದ್ದೀನಿ ಕಪ್ಪು ಉಪ್ಪು ನೋಡಿ. ಅಂದರೆ ಇದೆಲ್ಲ ನಿಮಗೆ ಈ ಮೂರು ವಸ್ತುಗಳು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಖಂಡಿತ ಸಿಗುತ್ತೆ ಫ್ರೆಂಡ್ಸ್. ಇದಕ್ಕೆ ಜಾಸ್ತಿ ದುಡ್ಡೇನು ಖರ್ಚಾಗಲ್ಲ, ಒಂದು 10 ರೂಪಾಯಿ 20 ರೂಪಾಯಿಗೆಲ್ಲ ಸಿಗುತ್ತೆ ನಿಮಗೆ. ನೋಡಿ, ನಾನಿಲ್ಲಿ ನಿಮಗೆ ಕಪ್ಪು ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಉಪ್ಪನ್ನ ನೀವು ಒಂದನ್ನು ನೋಡಿ ಇಷ್ಟನ್ನ ತೆಗೆದುಕೊಂಡ್ರೆ ಸಾಕು. ನೋಡಿ, ಈ ರೀತಿ ಇರುವಂತಹ ಕಪ್ಪು ಉಪ್ಪನ್ನ ನೀವು ತೆಗೆದುಕೊಳ್ಳಿ. ಕಪ್ಪು ಉಪ್ಪನ್ನ ತೆಗೆದುಕೊಂಡು ಈ ಒಂದು ಬಿಳಿ ಬಣ್ಣದ ಒಂದು ಬಟ್ಟೆಗೆ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ, ನಾನಿಲ್ಲಿ ಕಪ್ಪು ಹಳದಿ ಅಂತ ಬರುತ್ತೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಹಳದಿ ಕೊಡಿ ಅಂತ ಹೇಳಿದ್ರೆ ಇದು ಸಹ ಗದ್ದಿಗೆ ಅಂಗಡಿಲೇ ಸಿಗುತ್ತೆ. ಈ ಮೂರಕ್ಕೂ ಸಹ ಜಾಸ್ತಿ ಅಮೌಂಟ್ ಏನು ಖರ್ಚಾಗಲ್ಲ. ನೋಡಿ, ಕಪ್ಪು ಹಳದಿ ಅಂತ ಬರುತ್ತೆ. ಈ ಕಪ್ಪು ಹಳದಿನ ಒಂದು ಸ್ಪೂನಷ್ಟು ಈ ಒಂದು ಬಿಳಿ ಬಣ್ಣದ ಈ ಒಂದು ಬ್ಲೌಸ್ ಪೀಸ್ಗೆ, ಅಂದರೆ ಬಿಳಿ ಬಣ್ಣದ ಒಂದು ಬಟ್ಟೆಗೆ ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ಕಪ್ಪು ಜೀರಿಗೆ ಅಂತ ಬರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ಕಪ್ಪು ಜೀರಿಗೆ ಅಂತ ಬರುತ್ತೆ. ಇದು ನೋಡೋಕ್ಕೆ ಸ್ವಲ್ಪ ಎಳ್ಳು ಬರುತ್ತೆ ನೋಡಿ, ಎಳ್ಳು ಬರುತ್ತೆ ನೋಡಿ, ಕಪ್ಪು ಎಳ್ಳು ಬರುತ್ತೆ ನೋಡಿ, ಆ ರೀತಿ ಇರುತ್ತೆ. ಕಪ್ಪು ಜೀರಿಗೆ ಅಂತ ಬರುತ್ತೆ. ಈ ಕಪ್ಪು ಜೀರಿಗೆನೂ ಸಹ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಕಡಿಮೆ ದುಡ್ಡಿಗೆ ಸಿಗುತ್ತೆ. ಈ ಕಪ್ಪು ಜೀರಿಗೆನೂ ಸ್ವಲ್ಪ ನೀವು ಒಂದು ಸ್ಪೂನಷ್ಟು ಕಪ್ಪು ಜೀರಿಗೆನ ನೀವು ಇದಕ್ಕೆ, ಅಂದರೆ ಈ ಒಂದು ಬಿಳಿ ಬಣ್ಣದ ವಸ್ತ್ರಕ್ಕೆ ನೀವು ಹಾಕೊಳ್ಳಿ. ನೋಡಿ, ಇದು ಅಂದರೆ ಕಪ್ಪು ಸಾಲ್ಟು, ಅಂದರೆ ಕಪ್ಪು ಉಪ್ಪು. ನೆಕ್ಸ್ಟು ಹಳದಿ ಅಂದರೆ ನಿಮಗೆ ಕಪ್ಪು ಹಳದಿ ಅಂದರೆ ಕಪ್ಪು ಅರಿಶಿನ ಅಂತ ಸಿಗುತ್ತೆ ನೋಡಿ, ಕಪ್ಪು ಅರಿಶಿನ ಅದೊಂದು ಸ್ವಲ್ಪ ಹಾಕೊಳ್ಳಿ. ನೆಕ್ಸ್ಟು ನಿಮಗೆ ಕಪ್ಪು ಜೀರಿಗೆ ಅಂತ ಸಿಗುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಇದಕ್ಕೆ ಹಾಕೊಳ್ಳಿ. ಈ ಮೂರು ವಸ್ತುಗಳನ್ನು ಸೇರಿಸಿ ನೀವು ಈ ಒಂದು ಬಿಳಿ ಬಣ್ಣದ ಬಟ್ಟೆಗೆ ನೀವು ಗಂಟು ಹಾಕೋಬೇಕಾಗುತ್ತೆ. ಗಂಟು ಹಾಕಿ ನೀವು ಅಂದರೆ ಈ ಒಂದು ಬಿಳಿ ಬಣ್ಣದ ಈ ಒಂದು ತುದಿ, ಅಂದರೆ ಇದೊಂದು ತುದಿ ಇರುತ್ತಲ್ವ, ಈ ಒಂದು ಬಿಳಿ ಬಣ್ಣದ ತುದಿಯಿಂದಲೇ ನೀವು ಗಂಟು ಹಾಕಬೇಕಾಗುತ್ತೆ. ಗಂಟನ್ನ ನೀವು ಎಷ್ಟು ಹಾಕಬೇಕಂದ್ರೆ 3 ಗಂಟುಗಳನ್ನ ಹಾಕೋಬೇಕಾಗುತ್ತೆ.
ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ನೀವು ನೋಡಿ ಈ ಮೂರನ್ನು ಸೇರಿಸಿ, ನೋಡಿ ಈ ರೀತಿ ಮೂರನ್ನು ಸೇರಿಸಿ ನೀವು ಮೂರು ವಸ್ತುಗಳನ್ನು ಸೇರಿಸಿ ನೀವು ಈ ಬಿಳಿ ಬಣ್ಣದ ಬಟ್ಟೆಗೆ ಮೂರು ಗಂಟುಗಳನ್ನ, ಅಂದರೆ ಈ ಒಂದು ಬಟ್ಟೆಯಿಂದಲೇ ಮೂರು ಗಂಟುಗಳನ್ನ ನೀವು ಈ ರೀತಿ ಹಾಕಬೇಕಾಗುತ್ತೆ. ಅಂದರೆ ಒಂದು ಗಂಟು ಹಾಕ್ತಾ ಇದ್ವಿ ಅಲ್ವ ಎಷ್ಟು ದಿನ, ಆದರೆ ಇದಕ್ಕೆ ನಮಗೆ ಬೇಕಾಗಿರೋದು ಅಂದರೆ ಈ ತಂತ್ರ ಮಾಡ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಈ ಮೂರು ವಸ್ತುಗಳನ್ನ ಸೇರಿಸಿ ಅದಕ್ಕೆ ಮೂರು ಗಂಟನ್ನ ಹಾಕಬೇಕಾಗುತ್ತೆ. ಮೂರು ಗಂಟುಗಳನ್ನು ನೀವು ಹಾಕಿ ನಂತರ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ನೀವು ಮಾತೆ ಮಹಾಲಕ್ಷ್ಮಿ ವೆಂಕಟೇಶ್ವರನ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನೀವು ಈ ಒಂದು ಮೂರು ವಸ್ತುಗಳನ್ನ ಸೇರಿಸಿ ಈ ರೀತಿ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಅಂದರೆ ಲಕ್ಷ್ಮೀ ಪಾದದ ಹತ್ರ ಇಟ್ಟು ನೀವು ಅದಕ್ಕೆ ನೀವು ಕೈ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಲಿ, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿದು ಮಾತೆ ಮಹಾಲಕ್ಷ್ಮಿಯ ದಯೆ ಕೃಪೆ ಆಶೀರ್ವಾದದಿಂದ ನಮ್ಮ ಮನೆಗೆ ಹಣ ಬಂದು ನೆಲೆಸಲಿ, ಹಣ ಆಕರ್ಷಣೆಯಾಗಲಿ, ಹಣ ಆಕರ್ಷಣೆಯಾಗಲಿ. ಈ ಒಂದು ತಂತ್ರನ ನಾನು ಹಣ ಆಕರ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ನೀವು ಹೇಳ್ಕೊಂಡು ನಮ್ಮ ಮನೆಯಲ್ಲಿರುವಂಥ ಮತ್ತು ನಮ್ಮ ಮನೆಯಲ್ಲಿರುವಂತಹ ಅಷ್ಟ ಕಷ್ಟಗಳು ಸಹ ನಿವಾರಣೆ ಆಗಲಿ, ದಾರಿದ್ರ್ಯತೆ ಅನ್ನೋದು ಸಹ ಇದರಿಂದ ಅಂದರೆ ದಾರಿದ್ರ್ಯ ಅನ್ನೋದು ಸಹ ಇದರಿಂದ ನಿವಾರಣೆ ಆಗಲಿ ಅಂತ ಹೇಳಿ ನೀವು ಇದ್ರ ಮೇಲೆ ಕೈ ಇಟ್ಟು ಸಂಕಲ್ಪ ಮಾಡಿಕೊಂಡು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಶನಿವಾರದ ದಿನ ಅಂದರೆ ಇದನ್ನು ನೀವು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಗೋಧೂಳಿಯ ಸಮಯದಲ್ಲಿ ನೀವು ಶನಿವಾರ ದಿನ ನೀವು ನೆಕ್ಸ್ಟ್ ಅಂದರೆ ಸಂಕಲ್ಪ ಮಾಡಿದಂತಹ ಈ ಒಂದು ಗಂಟನ್ನ ನೀವು ತಗೊಂಡು ಬಂದು ನೀವು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರ್ ಹತ್ರ ಬಂದು ನೀವು ಈ ಒಂದು ಗಂಟನ್ನ ಕಟ್ಟಬೇಕಾಗುತ್ತೆ. ಅಂದರೆ ಮೇನ್ ಡೋರ್ ಹತ್ರ ನೀವು ಒಳಭಾಗದಲ್ಲಿ ಅಂದರೆ ನಿಮ್ಮ ಮನೆಯ ಒಳಭಾಗದ ಮೇನ್ ಡೋರಿನ ಒಳಭಾಗದ ಮೇಲ್ಗಡೆ ನೀವು ಈ ಒಂದು ಗಂಟನ್ನ ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ಇದಕ್ಕೆ ಅರಿಶಿನ ಕುಂಕುಮ ಹೂ ಇಟ್ಟು ಪ್ರತಿನಿತ್ಯ ಇದಕ್ಕೆ ನೀವು ಪೂಜೆ ಮಾಡ್ಕೊ ಬರಬೇಕಾಗುತ್ತೆ. ಪ್ರತಿನಿತ್ಯ ನೀವು ಇದಕ್ಕೆ ಗಂಧದ ಕಡಿ ಮತ್ತು ಸಾಂಬ್ರಾಣಿ ಮತ್ತು ಕರ್ಪೂರದ ಒಂದು ಸುವಾಸನೆ ಭರಿತವಾದಂಥ, ಆದಷ್ಟು ನೀವು ಇದಕ್ಕೆ ಪಚ್ಚ ಕರ್ಪೂರನೇ ನಿಮ್ಮ ಮನೆಯಲ್ಲಿ ಬಳಸ್ಕೊಳ್ಳಿ. ಪಚ್ಚ ಕರ್ಪೂರ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಯಾರ ಮನೆಯಲ್ಲಿ ಪಚ್ಚೆ ಕರ್ಪೂರದಿಂದ ನಾವು ಆರತಿ ಮಾಡ್ತೀವೋ ಅವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಪಚ್ಚೆ ಕರ್ಪೂರದಿಂದ ನಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ಪಚ್ಚೆ ಕರ್ಪೂರದಿಂದ ಇದಕ್ಕೆ ಒಂದು ಅಂದರೆ ಈ ಒಂದು ಗಂಟೆಗೆ ಪಚ್ಚೆ ಕರ್ಪೂರದಿಂದ ನೀವು ಆರತಿ ಮಾಡಿ, ನೀವು ಪ್ರತಿನಿತ್ಯ ಆರತಿ ಮಾಡಿ ಇದಕ್ಕೆ ಪೂಜೆ ಮಾಡಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಹಣದ ಒಂದು ಸಮಸ್ಯೆ ಯಾವುದೇ ಒಂದಿದ್ರೂ, ಆರ್ಥಿಕ ಸಮಸ್ಯೆ ಯಾವುದೇ ಇದ್ದರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಅಷ್ಟ ಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಮತ್ತು ಸಕಲ ಸಂಕಷ್ಟಗಳಿದ್ರೂ ಸಹ ಎಲ್ಲವನ್ನು ಸಹ ನಿವಾರಣೆಯಾಗಿ ಮಾತೆ ಮಹಾಲಕ್ಷ್ಮಿಯಿಂದ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಮನೆ ಏಳಿಗೆ ಹೊಂದುತ್ತೆ. ಮನೆಯ ದಿನದಿಂದ ದಿನಕ್ಕೆ ಈ ಒಂದು ಮಾಡಿಕೊಡುವಂತಹ ಈ ಒಂದು ತಂತ್ರದಿಂದ ಸಾಕಷ್ಟು ಹಣನ ನಾವು ನೋಡ್ತೀವಿ. ನಾಲ್ಕು ಮೂಲೆಗಳಿಂದ ನಾಲ್ಕು ದಿಕ್ಕುಗಳಿಂದನೂ ಸಹ ನಿಮಗೆ ಹಣ ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಈ ಸಣ್ಣ ಪುಟ್ಟ ತಂತ್ರಗಳನ್ನೆಲ್ಲ ನಾವು ತಿಳ್ಕೊಂಡು ಮನೆಯಲ್ಲಿ ಇಂಥವನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆ ಇದ್ರೂ ಸಹ ಅದನ್ನು ಬಗೆಹರಿಸ್ಕೊಂಡು ನಾವು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ನಾನು ಮಾಡಿದ್ದೀನಿ, ಯಾಕೆ ಅಂತಂದರೆ ಇದನ್ನು ನಾನು ಮಾಡಿ ನಾನು ಸಾಕಷ್ಟು ಹಣನ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇದು ನಿಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗುವಂಥ ಒಂದು ಟಿಪ್ಸು ಮತ್ತು ಇದನ್ನ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ಇದನ್ನ ನಮಗೆ ತಿಳಿಸ್ಕೊಟ್ಟಿರುವಂತಹ ಒಂದು ಇದು ತಂತ್ರ ಅಂತಲೂ ಸಹ ನಾವು ಹೇಳ್ಬೋದು. ಈ ತಂತ್ರನ ನಾವು ಮಾಡಿಕೊಂಡು ಪ್ರತಿನಿತ್ಯದ ನಮ್ಮ ಜೀವನದಲ್ಲಿ ನಾವು ಇಂಥದ್ದನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮ ಹೆಣ್ಮಕ್ಳು ನಮ್ಗೆ ಆ ಸಮಸ್ಯೆ ಇದೆ ಈ ಸಮಸ್ಯೆ ಇದೆ ಅಂತೇಳಿ ತುಂಬ ತಲೆ ಕೆಡಿಸ್ಕೊಂಡು ಒದ್ದಾಡ್ತಾ ಇರ್ತೀವಿ ಅಲ್ವಾ. ಅದು ಅಲ್ಲದೆ ನಮ್ಮ ಗೃಹಿಣಿಯರು, ಮೇನಾಗಿ ನಮ್ಮ ಗೃಹಿಣಿಯರು ತುಂಬಾ ತಲೆ ಕೆಡಿಸ್ಕೊತೀವಿ. ಈ ಸಮಸ್ಯೆಗೆ ಪರಿಹಾರ ಇಲ್ಲ, ಆ ಸಮಸ್ಯೆಗೆ ಪರಿಹಾರ ಇಲ್ಲ, ಈ ಸಮಸ್ಯೆ ಬಂದಿದೆ, ಒಂದಾಯಿತು ಅಂದರೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಪ್ರತಿನಿತ್ಯದ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಒಂದು ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಗಲೇ ಇನ್ನೊಂದು ಬಂದಿರುತ್ತೆ, ಇನ್ನೊಂದು ಬಗೆಹರಿಸ್ಕೊಂಡ್ವಿ ಅಂದರೆ ಆಗಲೇ ಇನ್ನೊಂದು ಬಂದಿರುತ್ತೆ ಅಲ್ವಾ. ಇಂಥ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅಂದರೆ ಈ ಒಂದು ಹಣದ ಆಕರ್ಷಣೆಯ ತಂತ್ರನ ನಾವು ಮಾಡಿಕೊಂಡು ನಾವು ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳೋಣ ಅಲ್ವಾ. ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನೇ ನಮ್ಮದಾಗಿಸ್ಕೊಳ್ಳೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡೋದಲ್ವಾ, ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಮಾಡಿರೋದಕ್ಕೆ ನಾನು ನಿಮಗೋಸ್ಕರ ಅಂತ ಹೇಳಿ ಈ ಒಂದು ವೀಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನಮ್ಮ ಚಾನಲ್ ಇರೋ ತನಕನೂ ಸಹ ನೀವು ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಮೇಲೆ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ಒಂದು ಇಷ್ಟ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.